Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 42ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಡಿನ್ನರ್ ಮಾಡ್ದ ದಿವ್ಯಾ ಎಂದು ಕೇಳಿದನು ವಿಕ್ರಮ್ ಚೇರ್ ಮೇಲಿಂದ ಎದ್ದೇಳುತ್ತಾ. ಹಾಂ, ಆಗ್ಲೇ ಸ್ಟಾಫ್ ಜೊತೆ ಮಾಡಿದೆ ಬಾವ ಮಾತನಾಡಿಕೊಳ್ಳುತ್ತಾ ಇಬ್ಬರೂ ಹೊರಗಡೆಗೆ ಬಂದು ಕಾರಿನಲ್ಲಿ ಮನೆಗೆ ಹೊರಟರು. ಮನೆಗೆ ತಲುಪಿ ಫ್ರೆಶ್ ಆಗಿ ಬೆಡ್ ಮೇಲೆ ವಾಲಿ ಬಿಟ್ಟರು ಸಾಕ್ಷಿ ಸಿದ್ಧಾರ್ಥ್. ಸಿದ್ದು, ನಾವು ಇಲ್ಲಿಗೆ ಬಂದು ಎಷ್ಟು ದಿನಗಳಾಯಿತು? ಅತ್ತೆ ಇಲ್ಲಿಗೆ ಬರಲಿಲ್ಲ ಸರಿ, ಕನಿಷ್ಠ ಫೋನಿನಲ್ಲಿ ಸಹ ಯಾರ ಜೊತೆನೂ ಮಾತನಾಡುತ್ತಿಲ್ಲ. ಇನ್ನೂ ಎಷ್ಟು ದಿನ ಈ ರೀತಿ ಹೇಳು? ಮೇಲಕ್ಕೆ ಹೇಳದಿದ್ದರೂ ಮಾವನೂ ಸಹ ಒಂಟಿಯಾಗಿ ಫೀಲ್ ಆಗ್ತಾರೆ ಅಲ್ವಾ? ಈ ಕೋಪತಾಪಗಳು ಪಕ್ಕಕ್ಕೆ ಇಟ್ಟು ಹೊರಟು ಹೋಗೋಣ ಸಿದ್ದು ಎಂದಳು ನಿಧಾನವಾಗಿ. ಸಾಕ್ಷಿ, ಈ ವಿಷಯದಲ್ಲಿ ನನ್ನ ನಿರ್ಣಯವನ್ನು ಬದಲಾಯಿಸಿಕೊಳ್ಳುವುದಿಲ್ಲ. ನಮಗೆ ದುಃಖ ಆಗುತ್ತಾ? ಮಾಮ್ಗೆ ಆಗುವುದಿಲ್ವಾ? ಇಷ್ಟು ನಡೆದರೂ ಒಂದು ಮೆಟ್ಟು ಇಳಿದು ಯಾಕೆ ಬರ್ತಿಲ್ಲ? ತನ್ನ ಅಟಿಟ್ಯೂಡ್ನಲ್ಲಿ ಬದಲಾವಣೆ ಬರಬೇಕು. ಗಂಡ ಮಕ್ಕಳಿಗೆ ದೂರವಾಗಿ ಎಷ್ಟು ದಿನ ಆ ರೀತಿ ಇರ್ತಾಳೆ ಅಂತ ನಾನು ನೋಡ್ತೀನಿ ಎಂದನು. ಹೋಗ್ಲಿ, ನಾನು ಹೋಗಿ ಮಾತಾಡ್ಲಾ? ಸಾಕ್ಷಿ ಮಾತುಗಳಿಗೆ, ನೀನು ಹೋಗಿ ಮಾತಾಡ್ತೀಯಾ? ಹೋಗಿ ನೋಡು, ಮತ್ತೆ ನೀನು ಹಿಂದಕ್ಕೆ ಬರದಂತೆ ಅಲ್ಲೇ ನಿನ್ನನ್ನು ಕಟ್ಟಿ ಹಾಕುತ್ತಾಳೆ. ಅತ್ತೆಗೋಸ್ಕರ ಈ ಮುದ್ದಿನ ಸೊಸೆ ಹೋಗ್ತಾಳಂತೆ. ಸಿದ್ಧಾರ್ಥ್ ನಗುತ್ತಿದ್ದರೆ ಮೂತಿ ಮುಂದಕ್ಕೆ ಇಟ್ಟು ಗುರಾಯಿಸಿಕೊಂಡು ನೋಡುತ್ತಿದ್ದಾಳೆ ಸಾಕ್ಷಿ. ಅವಳ ಕೆನ್ನೆಗಳ ಮೇಲೆ ಕೈಯಿಂದ ಸವರುತ್ತಾ, ಹೇ ಹುಚ್ಚಿ, ಒಳ್ಳೆಯ ವಿಷಯಗಳು ನಡೆಯಬೇಕೆಂದರೆ ಸ್ವಲ್ಪ ತಾಳ್ಮೆಯಿಂದ ಕಾಯಬೇಕು. ಮಾಮ್ ಬಗ್ಗೆ ನಾನು ನೋಡಿಕೊಳ್ಳುತ್ತೇನೆ. ನಿನ್ನನ್ನು ಆಲೋಚನೆ ಮಾಡಬೇಡ ಅಂತ ಹೇಳ್ದೆ ಅಲ್ವಾ? ಯಾಕೆ ಆಲೋಚನೆ ಮಾಡಿ ನಿನ್ನ ಚಿಕ್ಕ ಮೆದುಳಿಗೆ ಕಷ್ಟ ಕೊಡ್ತೀಯಾ ಎಂದನು. ಸಾಕ್ಷಿ ಹಾಗೇ ನೋಡುತ್ತಿದ್ದರೆ, ನಿನಗೆ ಎಲ್ಲರೂ ಬೇಕು, ಅದೇ ರೀತಿ ಮಾಮ್ ಸಹ ಎಲ್ಲರೂ ನನ್ನವರೇ, ಎಲ್ಲರೂ ಬೇಕು ಅಂತ ಅಂದುಕೊಳ್ಳಬೇಕು. ಆಗಲೇ ನಮ್ಮ ಫ್ಯಾಮಿಲಿ ಎಲ್ಲ ಹ್ಯಾಪಿಯಾಗಿ ಇರ್ತೀವಿ, ಸರಿನಾ? ಹಾಯಾಗಿ ಮಲ್ಕೋ. ಅವಳ ಹಣೆಗೆ ಮುತ್ತನ್ನು ಕೊಟ್ಟು ಹೃದಯಕ್ಕೆ ಹಪ್ಪಿಕೊಂಡು ಕಣ್ಣು ಮುಚ್ಚಿಕೊಂಡನು. ಆಲೋಚನೆ ಮಾಡುತ್ತಲೇ ನಿದ್ದೆಗೆ ಜಾರಿಕೊಂಡಳು ಸಾಕ್ಷಿ. ಸ್ನಾನ ಮಾಡಿ ಟವಲ್ ಸುತ್ತಿಕೊಂಡು ಶರ್ಟ್ಗೋಸ್ಕರ ವಾರ್ಡ್ರೋಬ್ನಲ್ಲಿ ನೋಡುತ್ತಿದ್ದಾನೆ ವಿಕ್ರಮ್. ಬಾವಾ ಬಾವಾ, ಗುಡ್ ನ್ಯೂಸ್. ದಿವ್ಯಾ ಕೂಗಿಗೆ ವಿಕ್ರಮ್ ಹಿಂದಕ್ಕೆ ತಿರುಗಿ ನೋಡುತ್ತಿರುವಾಗಲೇ ಓಡಿ ಬಂದು ಅವನನ್ನು ಹಗ್ ಮಾಡಿಕೊಂಡಳು ದಿವ್ಯಾ. ವಿಕ್ರಮ್ಗೆ ಒಮ್ಮೆಲೆ ಪ್ಯೂಸ್ಗಳು ಹೆಗರಿ ಹೋದವು. ಹಾಗೆಯೇ ಶಿಲೆಯಂತೆ ನಿಂತು ನೋಡುತ್ತಿದ್ದಾನೆ. ಅವನನ್ನು ಬಿಟ್ಟು, ಬಾವಾ, ದೊಡ್ಡ ಕಂಪನಿಯಿಂದ ಒಂದೇ ಬಾರಿ 10 ಪ್ರಾಜೆಕ್ಟ್ಸ್ ನಮಗೆ ಕೊಡಬೇಕು ಅಂತ ಅಂದುಕೊಳ್ಳುತ್ತಿದ್ದಾರೆ ಅಂತ ಈಗಲೇ ಕಾಲ್ ಬಂದಿದೆ. It's a very big deal, I am so happy ಎನ್ನುತ್ತಿರುವ ದಿವ್ಯಾ ವಿಕ್ರಮ್ ಟವಲ್ನಲ್ಲಿ ಇರುವುದು ಆಗ ಗಮನಿಸಿದಳು.
ತಕ್ಷಣ ಹಿಂದಕ್ಕೆ ತಿರುಗಿ ಕಣ್ಣು ಮುಚ್ಚಿಕೊಂಡು, ಸಾರಿ ಬಾವ, ಹ್ಯಾಪಿನೆಸ್ನಲ್ಲಿ ನೋಡಿಕೊಳ್ಳದೆ ಬಂದ್ಬಿಟ್ಟೆ ಎಂದಳು ನಿಧಾನವಾಗಿ. ಎಚ್ಚೆತ್ತ ವಿಕ್ರಮ್ ಅವಳ ಕಡೆ ನೋಡಿ, it's okay Divya, congrats, I am really very happy ಎಂದನು ಸಂತೋಷದಿಂದ. Thanks ಬಾವ, ಹಿಂದಕ್ಕೆ ತಿರುಗದೆ ಹೇಳಿ ಫಾಸ್ಟಾಗಿ ಅಲ್ಲಿಂದ ಹೊರಟು ಹೋದಳು ದಿವ್ಯಾ. ವಿಕ್ರಮ್ ಎದೆಯ ಮೇಲೆ ಕೈ ಹಾಕಿಕೊಂಡು, oh my god, what happen to me, ಉಫ್, ದೀರ್ಘವಾಗಿ ಉಸಿರು ತೆಗೆದುಕೊಂಡು ಫಾಸ್ಟಾಗಿ ಡ್ರೆಸ್ ಹಾಕಿಕೊಂಡು ಹೊರಗಡೆಗೆ ಹೋದನು. ಹಾಲ್ನಲ್ಲಿ ಲ್ಯಾಪ್ಟಾಪ್ ಮುಂದೆ ಇಟ್ಟುಕೊಂಡು ಕುಳಿತುಕೊಂಡಿರುವ ದಿವ್ಯಾ ಎದುರಿಗೆ ಕುಳಿತುಕೊಂಡು ಕಂಗ್ರ್ಯಾಟ್ಸ್ ನಗುತ್ತಾ ಕೈ ಮುಂದಕ್ಕೆ ಚಾಚಿದರೆ, thank you ಬಾವ ಎಂದು ಅವನ ಕೈ ಜೊತೆ ಕೈಯನ್ನು ಜೋಡಿಸಿದಳು ದಿವ್ಯಾ. ಅವಳ ಕೈಯನ್ನು ಕೆಲವು ಕ್ಷಣಗಳ ಕಾಲ ಗಟ್ಟಿಯಾಗಿ ಹಿಡಿದುಕೊಂಡು ಬಿಟ್ಬಿಟ್ಟನು ವಿಕ್ರಮ್. ಹತ್ತಕ್ಕೆ ಬರಕ್ಕೆ ಹೇಳಿದರು ಬಾವ, ಇಬ್ಬರೂ ಒಟ್ಟಾಗಿ ಹೋಗೋಣ, ಮೂರ್ತಿ ಅಂಕಲ್ ಸಹ ಬರ್ತಿದ್ದಾರೆ. ನಮಗೆ ಡೀಲ್ ಬಂದಿದ್ದು ಆ ಅಂಕಲ್ನವರ ಫ್ರೆಂಡ್ ಕಂಪನಿ ಹಿಂದಲೇ. ರಿಯಲಿ? ಹಾಗಾದರೆ ಆ ಡೀಲ್ ಪಕ್ಕಾ ಅನ್ನೋ ಮಾತು. ಬೇಗ ತಿನ್ಬಿಟ್ಟು ಹೋಗೋಣ. ಕವಿತಾ ಮಾಡಿರುವ ಟಿಫನ್ ತಿಂದು ಹೊರಟರು ಇಬ್ಬರು. ಇವರು ಆಫೀಸಿಗೆ ರೀಚ್ ಆಗುವಷ್ಟರಲ್ಲಿ ಮೂರ್ತಿಯವರು S&S company managing director Vishwanath ಜೊತೆ ಮಾತನಾಡುತ್ತಿದ್ದಾರೆ. ಸ್ವಲ್ಪ ಸಮಯದ ನಂತರ ಅಸಿಸ್ಟೆಂಟ್ ಬಂದು ಕರೆದಿದ್ದರಿಂದ ಆತನ ಕ್ಯಾಬಿನ್ನೊಳಕ್ಕೆ ಹೋದರು ವಿಕ್ರಮ್, ದಿವ್ಯಾ. ಗುಡ್ ಮಾರ್ನಿಂಗ್ ದಿವ್ಯಾ, ಬನ್ನಿ ಕುಳಿತುಕೊಳ್ಳಿ. ವಿಶ್ವನಾಥ್ ಚೇರ್ ಆಫರ್ ಮಾಡಿದರೆ ಆತನಿಗೆ ವಿಶ್ ಮಾಡಿ ಶೇಕ್ ಹ್ಯಾಂಡ್ ಕೊಟ್ಟು ಎದುರಿಗೆ ಚೇರಿನಲ್ಲಿ ಕುಳಿತುಕೊಂಡರು ದಿವ್ಯಾರವರು. ನಿಮ್ಮ ಬಗ್ಗೆ, ನಿಮ್ಮ ಕಂಪನಿ ಬಗ್ಗೆ ಮೂರ್ತಿಯವರು ಹೇಳಿದ್ದಾರೆ. ನ್ಯೂ ಕಂಪನೀಸ್ ಎನ್ಕರೇಜ್ ಮಾಡುವುದರಲ್ಲಿ ನಾವು ಯಾವಾಗಲೂ ಮುಂದೆ ಇರುತ್ತೇವೆ. We are ready to work with you, but one condition ಎಂದನು. ಅದೇನು ಅಂತ ಹೇಳಿ ಸರ್ ಎಂದಳು ದಿವ್ಯಾ ಅನುಮಾನದಿಂದ ನೋಡುತ್ತಾ. ನಮ್ಮ ಪ್ರಾಜೆಕ್ಟ್ಸ್ಗಳನ್ನೆಲ್ಲ ಫುಲ್ 4 ಕಂಪನಿಗಳು ಡೀಲ್ ಮಾಡುತ್ತಿದ್ದಾವೆ. ಅದರಲ್ಲಿ 60% ಆಫ್ the projects ಒಂದೇ ಕಂಪನಿ ಡೀಲ್ ಮಾಡುತ್ತಿದೆ. ಪ್ರಾಜೆಕ್ಟ್ಗಳನ್ನು ಬಿಫೋರ್ ಡೆಡ್ಲೈನ್ ಕಂಪ್ಲೀಟ್ ಮಾಡುವುದೇ ಅಲ್ಲ, ಎಕ್ಸ್ಪೆಕ್ಟೆಡ್ಗಿಂತಲೂ ಬೆಸ್ಟ್ ಔಟ್ಪುಟ್ ಕೊಡುತ್ತದೆ. ಸೊ ಆ ಕಂಪನಿಯ ಜೊತೆ ನೀವು ಕೊಲಾಬ್ರೇಟ್ ಆಗಿ ವರ್ಕ್ ಮಾಡಬೇಕು. ಪ್ರಾಜೆಕ್ಟ್ಗಳನ್ನೆಲ್ಲ ಕಂಪ್ಲೀಟಾಗಿ ಹ್ಯಾಂಡಲ್ ಮಾಡುವುದು ನಿಮ್ಮ ಕಂಪನಿಯೇ, but under their guidance. Okay sir, sure. Which company sir ಎಂದು ಕೇಳಿದಳು ದಿವ್ಯಾ ಕುತೂಹಲದಿಂದ. KR group of industries ಎಂದು ವಿಶ್ವನಾಥ್ ಹೇಳಿದ ತಕ್ಷಣ ಓಕೆ ಎಂದು ಹೇಳಲು ಹೋದ ದಿವ್ಯಾಗೆ ಆ ಕಂಪನಿ ಯಾರದು ಅಂತ ನೆನಪಿಗೆ ಬಂದು ಮೈಂಡ್ ಬ್ಲಾಕ್ ಆಯಿತು. KR group of industries ಅಂದರೆ ಸಿದ್ಧಾರ್ಥ್ ಕಂಪನಿ ಅಲ್ವಾ? ಶಾಕಿಂಗ್ ಆಗಿ ದಿವ್ಯಾ ಕಡೆ ನೋಡಿದನು ವಿಕ್ರಮ್. ಸಿದ್ಧಾರ್ಥ್ ಜೊತೆ ಕೆಲಸ ಮಾಡಬೇಕಾ? ಈಗೀಗ ಅವನ ಆಲೋಚನೆಗಳಿಂದ ಹೊರಬಂದು ಕಂಪನಿಯ ಮೇಲೆ ಕಾನ್ಸಂಟ್ರೇಷನ್ ಮಾಡುತ್ತಿದ್ದೇನೆ. ಆದರೆ ಇಲ್ಲಿ ಸಹ ಅವನೇ ಎದುರು ಬೀಳಬೇಕಾ? ಏನು ಮಾಡಬೇಕು ಈಗ? ಪರ್ಸನಲ್ ಲೈಫ್ ಹಾಗೂ ಪ್ರೊಫೆಷನಲ್ ಲೈಫಿನ ಮಧ್ಯೆ ಆಕೆಯ ಮನಸ್ಸು ಸತಮತವಾಗುತ್ತಿದೆ.
ಆಕೆಯ ಮುಖದಲ್ಲಿನ ಭಾವನೆಗಳನ್ನು ಗಮನಿಸುತ್ತಾ ಯಾವ ನಿರ್ಣಯ ತೆಗೆದುಕೊಳ್ಳುತ್ತಾಳೆ ಅಂತ ಅವಳ ಕಡೆಯೇ ಟೆನ್ಷನ್ ಆಗಿ ನೋಡುತ್ತಿದ್ದಾನೆ ವಿಕ್ರಮ್. ಏನಮ್ಮ ದಿವ್ಯಾ, ಈ ಡೀಲ್ ನಿನಗೆ ಓಕೆನಾ ಎಂದು ಕೇಳಿದನು ವಿಶ್ವನಾಥ್ ಅವಳ ಕಡೆ ನೋಡುತ್ತಾ. ದಿವ್ಯಾ ಜೋರಾಗಿ ಉಸಿರು ಎಳೆದುಕೊಂಡು ಓಕೆ ಸರ್ ಎಂದು ಹೇಳಿದ ತಕ್ಷಣ ಒಮ್ಮೆಲೆ ಶಾಕ್ ಆದನು ವಿಕ್ರಮ್. ದಿವ್ಯಾ, ಚೆನ್ನಾಗಿ ಯೋಚನೆ ಮಾಡಿ ಡಿಸಿಷನ್ ತೆಗೆದುಕೋ. I don't want to you to get hurt ಅವಳಿಗೆ ಮಾತ್ರ ಕೇಳಿಸುವ ಥರ ಹೇಳಿದನು. ಆಲೋಚನೆ ಮಾಡಿಯೇ ನಿರ್ಣಯ ತೆಗೆದುಕೊಂಡೆ ಬಾವ. ನನ್ನ ಪರ್ಸನಲ್ ಲೈಫ್ ಬಿಸ್ನೆಸ್ ಲೈಫ್ಗೆ ಎಫೆಕ್ಟ್ ಆಗಬಾರದು. ಈ ರೀತಿ ಆಪರ್ಚುನಿಟಿ ಮತ್ತೆ ಬರಬಹುದು, ಬರದೇ ಇರಬಹುದು. I don't want to miss this chance ಎಂದಳು ಸ್ಥಿರವಾಗಿ. ದಿವ್ಯಾ ಅಷ್ಟು ಸ್ಟ್ರಾಂಗ್ ಆಗಿ ಹೇಳುತ್ತಿದ್ದರೆ ವಿಕ್ರಮ್ ಏನೂ ಮಾತನಾಡಲಾಗದೆ ಸೈಲೆಂಟ್ ಆಗಿ ಇದ್ದು ಬಿಟ್ಟನು. That's good. ನಾನು ತಕ್ಷಣ ಸಿದ್ಧಾರ್ಥ ಅವ್ರಿಗೆ ಕಾಲ್ ಮಾಡಿ ಮೀಟಿಂಗೋಸ್ಕರ ಆತನ ಅವೈಲಬಿಲಿಟಿ ತಿಳಿದುಕೊಳ್ಳುತ್ತೇನೆ. ವಿಶ್ವನಾಥ್ ಮಾತುಗಳಿಗೆ ಓಕೆ ಸರ್ ಎಂದಳು ದಿವ್ಯಾ ಬಲವಂತವಾಗಿ ನಗುತ್ತಾ. ಈ ಡಿಸಿಷನ್ನಿಂದ ದಿವ್ಯಾ ಏನಾಗುತ್ತಾಳೋ ಏನೋ ಎಂದು ವಿಕ್ರಮ್ ಮನಸ್ಸು ಮನಸ್ಸಲ್ಲಿ ಇಲ್ಲ. ಸಿದ್ಧಾರ್ಥ್ ಕಾಲ್ ಪಿಕ್ ಮಾಡಿದ ತಕ್ಷಣ, ಹಲೋ ಸಿದ್ಧಾರ್ಥ್ರವರೇ, ನಿಮ್ಮ ಜೊತೆ ಒಂದು ಮುಖ್ಯವಾದ ವಿಷಯ ಡಿಸ್ಕಸ್ ಮಾಡಬೇಕು. ನೀವು ಯಾವ ಟೈಮಲ್ಲಿ ಅವೈಲಬಲ್ ಇರ್ತೀರಾ ಎಂದು ಕೇಳಿದನು Vishwanath. Mister Vishwanath, after 1 hour I will be free, you can come by 11:30 ಎಂದು ಸಿದ್ಧಾರ್ಥ್ ಹೇಳಿದ್ದರಿಂದ ಶೂರ್, thank you ಎಂದು ಫೋನ್ ಇಟ್ಟು ಆಫ್ಟರ್ 1 ಅವರ್ ಬರಕ್ಕೆ ಹೇಳಿದರು. ವೆಯ್ಟ್ ಮಾಡಿ ಎಂದು ಹೇಳಿದರು. Okay sir. Divya ಫಾಸ್ಟಾಗಿ ಹೊರಗಡೆಗೆ ನಡೆದರೆ ಅವಳ ಹಿಂದೆಯೇ ನಡೆದನು ವಿಕ್ರಮ್. ಬಾವಾ, let's have a coffee ಎಂದಳು ಸಣ್ಣಗೆ ಸ್ಮೈಲ್ ಕೊಡುತ್ತಾ. ಏನೂ ನಡೆಯದಂತೆ ನಾರ್ಮಲ್ ಆಗಿ ಇರುವ ಅವಳನ್ನು ನೋಡಿ ಆಶ್ಚರ್ಯವಾಯಿತು ವಿಕ್ರಮ್ಗೆ. ವಿಕ್ರಮ್ ಕಾರು ತೆಗೆಯಲು ಹೋದರೆ ಕೆಫೆ ಪಕ್ಕದಲ್ಲೇ ಇದೆ ಬಾವಾ, ನಡೆದುಕೊಂಡು ಹೋಗೋಣ ಎಂದಳು. ಫುಟ್ಪಾತ್ ಮೇಲೆ ನಡೆಯುತ್ತಿದ್ದರೆ ಅವಳನ್ನು ಫಾಲೋ ಆದನು ವಿಕ್ರಮ್. ಕೆಫೆಯಲ್ಲಿ ಕುಳಿತುಕೊಂಡು ಬಿಸಿ ಬಿಸಿ ಕಾಫಿ ಕುಡಿಯುತ್ತಿದ್ದರೆ ಅವಳ ಮನಸ್ಸಿಗೆ ಹಾಯಾಗಿ ಅನ್ನಿಸಿತು. ಅವಳನ್ನೇ ಗಮನಿಸುತ್ತಾ ಕಾಫಿ ಕುಡಿದು ಬಿಟ್ಟನು Vikram. Divya, are you okay ಎಂದು ಕೇಳಿದನು ಅನುಮಾನದಿಂದ ನೋಡುತ್ತಾ. ವಿಂಡೋಯಿಂದ ಹೊರಗಡೆಗೆ ನೋಡುತ್ತಿರುವ ದಿವ್ಯಾ ತಲೆ ತಿರುಗಿಸಿ ಅವನ ಕಡೆ ನೋಡಿದಳು. ಯಾ ಬಾವಾ, I am okay ಎಂದಳು. ವಿಕ್ರಮ್ ಅವಳನ್ನೇ ತೀಕ್ಷ್ಣವಾಗಿ ನೋಡುತ್ತಿದ್ದರೆ, I am really okay ಬಾವಾ. ಎಷ್ಟು ದಿನ ಅಂತ ಆತನಿಗೆ ಹೆದರು ಬೀಳದೆ ಇರ್ತೀನಿ? ಒಂದೇ ಫೀಲ್ಡ್ನಲ್ಲಿ ಇದ್ದೀವಿ, ಒಂದಲ್ಲ ಒಂದು ದಿನ ಆತನಿಗೆ ಹೆದರು ಬೀಳಬೇಕಾಗಿ ಬರುತ್ತದೆ ಅಂತ ಅಂದುಕೊಂಡೆ. ಆದರೆ ಆ ಪರಿಸ್ಥಿತಿ ಸ್ಟಾರ್ಟಿಂಗ್ನಲ್ಲೇ ಬರುತ್ತೆ ಅಂತ ನಾನು ಸ್ವಲ್ಪನೂ ಊಹಿಸಲಿಲ್ಲ.
ಆತನನ್ನು ಫೇಸ್ ಮಾಡುವುದು ಸ್ವಲ್ಪ ಕಷ್ಟನೇ, ಬಟ್ ಇಲ್ಲೇ ಹೆಜ್ಜೆ ಹಿಂದೆ ಹಾಕಿದರೆ ನಾನು ಫೇಲ್ ಆದಂತೆಯೇ ಬಾವ. ನನ್ನನ್ನು ನಾನು ಕಡಿಮೆ ಮಾಡಿಕೊಳ್ಳುವುದಿಲ್ಲ. ಅದಕ್ಕೆ ನಾನು ಎಲ್ಲಿಯೂ ಹಿಂದೆ ಹೆಜ್ಜೆ ಹಾಕಬಾರದು ಅಂತ ಅಂದುಕೊಳ್ಳುತ್ತಿದ್ದೇನೆ. ವಿಕ್ರಮ್ಗೆ ಏನು ಮಾತನಾಡಬೇಕು ಅಂತ ಅರ್ಥವಾಗದೆ ಹಾಗೆಯೇ ನೋಡುತ್ತಿದ್ದಾನೆ. ಈ ಬಿಸ್ನೆಸ್ಗಳು ಇಟ್ಟು ಕಷ್ಟಪಡುವುದು ಏನಕ್ಕೆ, ಹಾಯಾಗಿ ಮದುವೆ ಮಾಡಿಕೊಂಡು ಬಿದ್ದಿರದೆ ಎಂದು ಮಾಮ್ ಹೇಳುತ್ತಿರುತ್ತಾಳೆ. ಇನ್ಫ್ಯಾಕ್ಟ್ ನಿನಗೂ ಸಹ ಅದೇ ರೀತಿ ಅನ್ನಿಸಬಹುದು. ಆದರೆ ಬಾವ, ಅಡಿಗೆ ಮನೆಗೆ ಸೀಮಿತವಾಗಿರುವ ಬಹುಪಾಲು ಮಹಿಳೆಯರಲ್ಲಿ ನಾನು ಒಬ್ಬಳಾಗಲು ಬಯಸುವುದಿಲ್ಲ. ದೊಡ್ಡ ಕಂಪನಿಗಳಿಗೆ ಫೌಂಡರ್ಸ್ ಆಗಿ ಸಿಇಒಗಳಾಗಿ ಆಳ್ವಿಕೆ ನಡೆಸುತ್ತಿರುವ ಅತಿ ಕಡಿಮೆ ಮಹಿಳೆಯರಲ್ಲಿ ಒಬ್ಬಳಾಗಿ ನನಗೆ ಅಂತ ಒಂದು ಹೆಸರು ತಂದುಕೊಳ್ಳಬೇಕು ಅಂತ ಅಂದುಕೊಳ್ಳುತ್ತಿದ್ದೇನೆ. ಆಗಲೇ ಈ ಲೈಫ್ಗೆ ನಿಜವಾದ ಮಜಾ, ನಿಜವಾದ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತದೆ. ದಿವ್ಯಾ ಕಣ್ಣುಗಳಲ್ಲಿ ಕಾಣಿಸುತ್ತಿರುವ ಕಾನ್ಫಿಡೆನ್ಸಿಗೆ, ಅವಳು ಹೇಳುತ್ತಿರುವ ರೀತಿಗೆ ಮೈಮರೆತು ನೋಡುತ್ತಿದ್ದಾನೆ ವಿಕ್ರಮ್. ಅವನ ಜೊತೆ ಕೆಲಸ ಮಾಡುವುದು ಒಂದು ರೀತಿಯಲ್ಲಿ ಒಳ್ಳೆಯದಕ್ಕೇನೆ ಬಾವ. ಸಾಧಿಸಬೇಕೆಂಬ ಛಲ ನನ್ನಲ್ಲಿ ಇನ್ನೂ ಬೆಳೆಯುತ್ತದೆ ಎಂದಳು ತೊದಲದೆ. ವಿಕ್ರಮ್ ಮುಗುಳ್ನಗೆಯಿಂದ ನೋಡುತ್ತಾ, you are very unique Divya, ನಿನ್ನನ್ನು ನೋಡುತ್ತಿದ್ದರೆ ನನಗೆ ತುಂಬ ಹೆಮ್ಮೆಯಾಗಿ ಅನಿಸುತ್ತಿದೆ ಎಂದನು. ದಿವ್ಯಾ ಸಣ್ಣಗೆ ಸ್ಮೈಲ್ ಕೊಟ್ಟು, ನಡಿ ಬಾವ ಹೋಗೋಣ ಎಂದು ಎದ್ದು ನಡೆಯುತ್ತಿದ್ದರೆ ಅವಳನ್ನೇ ನೋಡುತ್ತಾ ಪಕ್ಕದಲ್ಲೇ ನಡೆಯುತ್ತಿದ್ದಾನೆ ವಿಕ್ರಮ್. ಅವನ ಕಣ್ಣುಗಳಿಗೆ ದಿವ್ಯಾ ತುಂಬ ಹೊಸದಾಗಿ ಕಾಣಿಸುತ್ತಿದ್ದಾಳೆ. ಅವನಿಗೆ ಗೊತ್ತಿಲ್ಲದೆ ಅವನ ಮನಸ್ಸು ದಿವ್ಯಾ ಕಡೆ ಎಳೆಯುತ್ತಿದೆ. ವಿಶ್ವನಾಥ್ ಮೂರ್ತಿಯವರು ಒಂದು ಕಾರಿನಲ್ಲಿ, ವಿಕ್ರಮ್ ದಿವ್ಯಾ ಇನ್ನೊಂದು ಕಾರಿನಲ್ಲಿ ಸಿದ್ಧಾರ್ಥ್ ಆಫೀಸಿಗೆ ತಲುಪಿದರು. ಸಿದ್ಧಾರ್ಥ್ ಆಫೀಸ್ನೊಳಕ್ಕೆ ಹೆಜ್ಜೆ ಇಡುತ್ತಿದ್ದರೆ ದಿವ್ಯಾ ಹೃದಯ ಬಡಿತದ ವೇಗ ಹೆಚ್ಚಾಗುತ್ತಿದೆ. ಕೋಪ, ದುಃಖ, ಕನ್ಫ್ಯೂಷನ್ ಈ ರೀತಿ ಎಷ್ಟೋ ಭಾವನೆಗಳಿಂದ ಸತಮತವಾಗುತ್ತಿರುವ ತನ್ನ ಮನಸ್ಸನ್ನು ಕಂಟ್ರೋಲ್ ಮಾಡಿಕೊಂಡು ಒಳಗಡೆ ಜ್ವಾಲಾಮುಖಿ ಸ್ಫೋಟವಾಗುತ್ತಿದ್ದರೂ ಮೇಲಕ್ಕೆ ಮಾತ್ರ ಕೂಲಾಗಿ ನಟಿಸುತ್ತಾ ಒಳಗಡೆಗೆ ನಡೆದಳು. ಸಾರ್ ಮೀಟಿಂಗ್ ಹಾಲ್ನಲ್ಲಿ ಇದ್ದಾರೆ, ಹೋಗಿ ಅಸಿಸ್ಟೆಂಟ್ ಹೇಳಿದ್ದರಿಂದ ವಿಶ್ವನಾಥ್ ಒಳಗಡೆಗೆ ಹೋದರೆ ಹೊರಗಡೆಯೇ ವೇಟ್ ಮಾಡುತ್ತಿದ್ದಾರೆ ದಿವ್ಯಾರವರು. ಗುಡ್ ಮಾರ್ನಿಂಗ್ ಸಿದ್ಧಾರ್ಥ್ರವರೇ. ಸಿದ್ಧಾರ್ಥ್ಗೆ ಶೇಕ್ ಹ್ಯಾಂಡ್ ಕೊಟ್ಟು ಎದುರಿಗೆ ಚೇರಿನಲ್ಲಿ ಕುಳಿತುಕೊಂಡನು ವಿಶ್ವನಾಥ್. ಹೇಳಿ, ಯಾವ ವಿಷಯದ ಬಗ್ಗೆ ಮಾತನಾಡಬೇಕು? ನಮ್ಮ ಕಂಪನಿ ಮೈನರ್ ಪ್ರಾಜೆಕ್ಟ್ಸ್ ಒಂದು ನ್ಯೂ ಕಂಪನಿಗೆ ಹ್ಯಾಂಡ್ ಓವರ್ ಮಾಡಬೇಕು ಅಂತ ಅಂದುಕೊಳ್ಳುತ್ತಿದ್ದೇವೆ. ಅವರು ನಿಮ್ಮ ಜೊತೆ ಕೊಲಾಬ್ರೇಟ್ ಆಗಿ ಕೆಲಸ ಮಾಡುತ್ತಾರೆ, ಮುಂಚೆ ಮಾಡುತ್ತಿರುವ ಕಂಪನಿಗಳ ಥರಾನೇ. ಈ ಕಂಪನಿಗೂ ಕೂಡ ನೀವು ಗೈಡೆನ್ಸ್ ಕೊಡಬೇಕು. It's our humble request. Okay, we are ready mister Vishwanath. ಯಾವ ಕಂಪನಿ ಎಂದು ಕೇಳಿದನು ಸಿದ್ಧಾರ್ಥ್. 1 ಮಿನಿಟ್ ಎನ್ನುತ್ತಾ ಎದ್ದು ಬಾಗಿಲ ಹತ್ತಿರಕ್ಕೆ ಬಂದ ವಿಶ್ವನಾಥ್, ದಿವ್ಯಾ ಬನ್ನಿ ಒಳಗಡೆಗೆ ಎಂದು ಹೇಳಿದ್ದರಿಂದ ದೀರ್ಘವಾಗಿ ಉಸಿರು ಎಳೆದುಕೊಂಡು ಒಳಗಡೆಗೆ ಹೆಜ್ಜೆ ಇಟ್ಟಳು ದಿವ್ಯಾ. ಡೋರ್ ಕಡೆಯೇ ನೋಡುತ್ತಿರುವ ಸಿದ್ಧಾರ್ಥ್ ಸುದೀಪ್ ದಿವ್ಯಾಳನ್ನು ನೋಡಿ ಒಮ್ಮೆಲೆ ಶಾಕ್ ಆಗಿ ಒಬ್ಬರನ್ನೊಬ್ಬರು ನೋಡಿಕೊಂಡರು.
ದಿವ್ಯಾ ಈ ಕಂಪನಿಯ ಜೊತೆ ಕೆಲಸ ಮಾಡುತ್ತಾಳಾ? ಇದೆಲ್ಲಿ ತಲೆನೋವು ದೇವರೇ? ಸುದೀಪ್ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಅಯೋಮಯವಾಗಿ ವಿಕ್ರಮ್ ಕಡೆ ನೋಡಿದನು. ನನಗೇನೂ ಗೊತ್ತಿಲ್ಲ ಎನ್ನುವ ಥರ ಒಂದು ಎಕ್ಸ್ಪ್ರೆಷನ್ ಕೊಟ್ಟು ದಿವ್ಯಾ ಸಿದ್ಧಾರ್ಥನನ್ನು ಗಮನಿಸುತ್ತಾ ನಿಂತುಕೊಂಡಿದ್ದಾನೆ. ದಿವ್ಯಾ, ಈ company managing director mister Siddharth ವರ್ಮಾರವರು and Sudeep ರವರು ಎಂದು ವಿಶ್ವನಾಥ್ ಹೇಳಿದ್ದರಿಂದ ಗುಡ್ ಮಾರ್ನಿಂಗ್ ಸಿದ್ಧಾರ್ಥ್ರವರೇ ಎನ್ನುತ್ತಾ ಸಣ್ಣ ಸ್ಮೈಲ್ನೊಂದಿಗೆ ಫಾರ್ಮಲ್ಲಾಗಿ ಕೈ ಮುಂದೆ ಚಾಚಿದರೆ ಎದ್ದು ಶೇಕ್ ಹ್ಯಾಂಡ್ ಕೊಟ್ಟು ಪ್ಲೀಸ್ ಬಿ ಸಿಟೆಡ್ ಎಂದನು ಮುಖದಲ್ಲಿ ಯಾವ ಭಾವನೆ ಇಲ್ಲದೆ ನೋಡುತ್ತಾ. ಎಲ್ಲರೂ ಕುಳಿತುಕೊಂಡರು. ದಿವ್ಯಾ ಕಂಪನಿ ಬಗ್ಗೆ, ಪ್ರಾಜೆಕ್ಟ್ಸ್ ಬಗ್ಗೆ ಬ್ರೀಫ್ ಆಗಿ ಹೇಳಿ ಅವುಗಳಿಗೆ ಸಂಬಂಧಿಸಿದ ಫೈಲ್ಸ್ ಸಿದ್ಧಾರ್ಥ್ ಮುಂದೆ ಇಟ್ಟನು ವಿಶ್ವನಾಥ್. ಫೈಲ್ಸ್ ನೋಡುತ್ತಾ ದಿವ್ಯಾಳನ್ನು ತೀಕ್ಷ್ಣವಾಗಿ ನೋಡುತ್ತಾ ಆಕೆಯ ಮುಖದಲ್ಲಿರುವ ಭಾವನೆಗಳನ್ನು ಓದುವುದಕ್ಕೆ ಪ್ರಯತ್ನಿಸಿದನು ಸಿದ್ಧಾರ್ಥ್. ಯಾವುದೇ ರೀತಿಯ ಟೆನ್ಷನ್ ಇಲ್ಲದೆ, ಬೇಸರವಿಲ್ಲದೆ ತುಂಬ ಕಂಪೋಸ್ಡ್ ಆಗಿ ಕೂಲಾಗಿ ಇರುವ ಅವಳ ಆಟಿಟ್ಯೂಡ್ ನೋಡಿ ತನ್ನ ಕಂಪನಿಯ ಜೊತೆ ವರ್ಕ್ ಮಾಡುವುದಕ್ಕೆ ದಿವ್ಯಾಗೆ ಯಾವುದೇ ರೀತಿಯ ತೊಂದರೆ ಇಲ್ಲ ಅಂತ ಅರ್ಥವಾಯಿತು ಅವನಿಗೆ. Okay miss Divya, are you ready to work on this project ಎಂದು ಕೇಳಿದನು ಅವಳ ಕಣ್ಣುಗಳೊಳಕ್ಕೆ ನೇರವಾಗಿ ನೋಡುತ್ತಾ. ಎಸ್, we are ready ಎಂದಳು ಕಾನ್ಫಿಡೆಂಟ್ ಆಗಿ. ಓಕೆ ಎನ್ನುತ್ತಾ ಫೈಲ್ಸ್ ಚೆಕ್ ಮಾಡಿ ಪ್ರಾಜೆಕ್ಟ್ ಅಗ್ರಿಮೆಂಟ್ ಡಾಕ್ಯುಮೆಂಟ್ಸ್ ಮೇಲೆ ಸೈನ್ ಮಾಡಿದನು Siddharth. Thank you so much Siddharth ರವರೇ, we are glad to work with you ಎಂದು ಹೇಳಿ ತಾನು ಸೈನ್ ಮಾಡಿದಳು ದಿವ್ಯಾ. ದಿವ್ಯಾ ಸಿದ್ಧಾರ್ಥನನ್ನು ಯಾವ ರೀತಿ ಫೇಸ್ ಮಾಡುತ್ತಾಳೋ ಏನೋ ಅಂತ ಟೆನ್ಷನ್ ಪಟ್ಟ ವಿಕ್ರಮ್ಗೆ ಆಕೆಯಲ್ಲಿ ಬಂದಿರುವ ಬದಲಾವಣೆ ಕ್ಲಿಯರ್ ಆಗಿ ಕಣ್ಣುಗಳ ಮುಂದೆ ಕಾಣಿಸುತ್ತಿದ್ದರೆ ಅವನ ಮನಸ್ಸಿಗೆ ಹಾಯಾಗಿ ಅನ್ನಿಸಿ ತುಟಿಗಳ ಮೇಲೆ ಸುಂದರವಾದ ನಗು ಹರಡಿತು. ಪ್ರಾಜೆಕ್ಟ್ಗೆ ಸಂಬಂಧಿಸಿದ ವಿಷಯಗಳನ್ನು ಸ್ವಲ್ಪ ಹೊತ್ತು ಡಿಸ್ಕಸ್ ಮಾಡಿದರು. I will assign technical team to guide you, Sudeep will lead ಎಂದು ಸಿದ್ಧಾರ್ಥ್ ದಿವ್ಯಾ ಜೊತೆ ಹೇಳಿದರೆ thank you ಎನ್ನುತ್ತಾ ಶೇಕ್ ಹ್ಯಾಂಡ್ ಕೊಟ್ಟು ವಿಶ್ವನಾಥ್ರವರ ಜೊತೆ ಹೊರಗಡೆಗೆ ನಡೆದಳು ದಿವ್ಯಾ. ಸುದೀಪ್ ಸಿದ್ಧಾರ್ಥ್ಗಳಿಗೆ ಬಾಯಿ ಹೇಳಿ ಹೊರಟು ಹೋದನು ವಿಕ್ರಮ್. ಲೋ ಸಿದ್ದು, ಏನೋ ಇದು? ನಾನು ಏನ್ ಮಾಡಬೇಕು ಅಂತ ಅಂದುಕೊಂಡೆ, ಇಲ್ಲಿ ಏನು ನಡೆಯುತ್ತಿದೆ? ನಿಮ್ಮನ್ನ ದೂರ ಮಾಡಬೇಕು ಅಂತ ನಾನು ನಾನಾ ರೀತಿ ಅವಸ್ಥೆ ಪಡುತ್ತಿದ್ದರೆ ಮತ್ತೆ ದಿವ್ಯಾ ನಮ್ಮ ಕಂಪನಿಯ ಜೊತೆ ಸೇರಿ ಕೆಲಸ ಮಾಡುವುದೇನು? ನೀನು ನೋ ಹೇಳದೆ ಯಾಕೆ ಒಪ್ಪಿಕೊಂಡೆ ಎಂದು ಕೇಳಿದನು ಸುದೀಪ್ ಅಯೋಮಯವಾಗಿ ನೋಡುತ್ತಾ. ಲೋ, ಮಾಡುವುದಕ್ಕೆ ದಿವ್ಯಾ ರೆಡಿಯಾಗಿ ಇರುವಾಗ ನಾನು ನೋ ಅಂತ ಹೇಳಿ ಆಕೆಗೆ ಬಂದಿರುವ ಒಳ್ಳೆ ಆಪರ್ಚುನಿಟಿ ನನ್ನಿಂದ ಕಳೆದುಕೊಳ್ಳುವ ಥರ ಮಾಡಬೇಕಾ? ಆದರೂ ಆಕೆ ವರ್ಕ್ ಮಾಡುವುದು ಇಲ್ಲೇನೂ ಅಲ್ವಲ್ಲ ಜಸ್ಟ್ ವೀಕ್ಲಿ ಒನ್ಸ್ ರಿವ್ಯೂ ಮೀಟಿಂಗ್ನಲ್ಲಿ ಮೀಟ್ ಆಗ್ತೀವಿ ಅಷ್ಟೇ. ಅದನ್ನು ಸಹ ಅವಾಯ್ಡ್ ಮಾಡುವುದಕ್ಕೆ ನಾನು ಟ್ರೈ ಮಾಡ್ತೀನಿ. ಅಂಡ್ ದಿವ್ಯಾಳನ್ನು ನೋಡಿದೆ ಅಲ್ವಾ, ಮೊದಲಿಗಿಂತಲೂ ತುಂಬ ಸ್ಟ್ರಾಂಗ್ ಆಗಿ ಕಾಣಿಸುತ್ತಾಳೆ. I think ನಿನ್ನ ಪ್ಲ್ಯಾನ್ ವರ್ಕೌಟ್ ಆಗ್ತಿದೆ. ಆಕೆ ನನ್ನನ್ನು ಮರೆತು ವಿಕ್ರಮ್ಗೆ ಕನೆಕ್ಟ್ ಆಗ್ತಾಳೆ ಅಂತ ಅನ್ನಿಸುತ್ತಿದೆ. ಹಾಂ, ನಾನು ಸಹ ಅಬ್ಸರ್ವ್ ಮಾಡಿದೆ. ನಿನ್ನನ್ನು ನೋಡಿದರೂ ಸಹ ಆಕೆಯಲ್ಲಿ ದುಃಖ, ಫ್ರಸ್ಟ್ರೇಷನ್ ಏನೂ ಇಲ್ಲದೆ ತುಂಬ ಕಂಪೋಸ್ಡ್ ಆಗಿ ಇದ್ದಾಳೆ. ಇನ್ನು ಸ್ವಲ್ಪ ದಿನ ಕಳೆದಿದ್ದರೆ ಅವರಿಬ್ಬರೂ ಹತ್ತಿರವಾಗ್ತಿದ್ರು. ಆದರೆ ಅಷ್ಟರಲ್ಲೇ ಈ ಸಮಸ್ಯೆ ಬಂದು ಬಿದ್ದಿತು. ತುಂಬ ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು ಎಂದನು ಸುದೀಪ್ ಆಲೋಚಿಸುತ್ತಾ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.